ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಿಂದ ಬೃಹತ್ ಯಂತ್ರವನ್ನು ತಗೊಂಡು ಆರೋಹಳ್ಳಿಗೆ ಹೋಗಬೇಕಾದ್ರೆ
ಇವತ್ತೆಲ್ಲ ಸುಮಾರು ಆಕ್ಸಿಡೆಂಟ್ಗಳಾಗಿದೆ. ಸುಮಾರು ಮೇಕೆ ಕುರಿ ಎಲ್ಲ ಹತ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿ.
ಇನ್ನು 6ರಿಂದ 7 ಜನರಿಗೆ, ಇದರೊಳಗಡೆ ಇದ್ದಂತಹ 7 ಜನರಿಗೆ ಇಂಜುರಿ ಆಗಿದೆ.
6 ಜನ ಇದ್ರು ಟೋಟಲ್. 6 ಜನದಲ್ಲಿ ಇಬ್ಬರು ಡೆತ್ ಆಗಿದ್ದಾರೆ.
ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಿಂದ ಹಾರೋಹಳ್ಳಿ ಕೈಗಾರಿಕಾ ಪ್ರದೇಶಕ್ಕೆ ಚಲಿಸ್ತಾ ಇದ್ದಂತಹ ಒಂದು ಬೃಹತ್ ಕಂಟೈನರ್ ಒಂದು ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಉರುಗನ ದೊಡ್ಡಿಯ ಬಳಿ ಇರುವಂತಹ ಒಂದು ಅಪಾಯಕಾರಿಯಾದಂತಹ ತಿರುವಿನಲ್ಲಿ ಉರುಳಿ ಬಿದ್ದಿದೆ. ಈ ಒಂದು ಘಟನೆಯಲ್ಲಿ ಕಂಟೈನರ್ನ ಒಳಗಡೆ ಇದ್ದಂತಹ ಇಬ್ಬರು ಕಾರ್ಮಿಕರು ಕಂಟೈನರ್ನ ಅಡಿ ಸಿಲುಕಿ ಮೃತಪಟ್ಟಿದ್ದರೆ ನಾಲ್ವರಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ಜಿಗಣಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಹಾಗೆ ಅಡಿಷನಲ್ SP Venkatesh Prasanna ಹಾಗೂ ಈ ಒಂದು ಕಾರ್ಗೋ ಕಂಪನಿಯವರು ಸ್ಥಳಕ್ಕೆ ಧಾವಿಸಿದ್ದರು. ಈ ಒಂದು ಅಪಾಯಕಾರಿಯಾದಂತಹ ತಿರುವು ಈ ಹಿಂದೆ ಕೂಡ ಹಲವು ಜೀವಗಳನ್ನ ಬಲಿ ತೆಗೆದುಕೊಂಡಿತ್ತಂತೆ. ಜೊತೆಗೆ ಇಲ್ಲಿ ರಸ್ತೆ ದಾಟುವಾಗ ಅನೇಕ ರೀತಿಯಾದಂತಹ ಪ್ರಾಣಿಗಳು ಕೂಡ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದವು ಅಂತೇಳಿ ಸ್ಥಳೀಯರು ಆರೋಪಿಸ್ತಾರೆ. ಈ ಒಂದು ರಸ್ತೆಯನ್ನ ಮಾಡಿರುವಂತಹ PWD ಅವರು ಅವೈಜ್ಞಾನಿಕವಾದಂತಹ ತಿರುವನ್ನ ನೀಡಿರುವಂತಹದ್ದೇ ಈ ಒಂದು ಘಟನೆಗೆ ಕಾರಣವಾಗಿದೆ ಎನ್ನುವಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗಿದೆ. ಈ ಒಂದು ಘಟನಾ ಸ್ಥಳದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಹೊಟ್ಟೆಪಾಡಿಗಾಗಿ ದೂರದ ಜಾರ್ಖಂಡ್ ಮತ್ತು ಆಂಧ್ರದಿಂದ ಬಂದಿದ್ದಂತಹ ಕೂಲಿ ಕಾರ್ಮಿಕರು ಇವತ್ತು ಬೆಳಗ್ಗೆ ಬೊಮ್ಮಸಂದ್ರದಿಂದ ಕಂಟೈನರ್ ಒಂದರಲ್ಲಿ ಭೂಮಿಯೊಳಗೆ ಕೊರೆಯುವಂತಹ ಯಂತ್ರವೊಂದನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಇದು ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂತಹ ಉರುಗನ ದೊಡ್ಡಿ ಬಳಿ ಆ ಒಂದು ಅಪಾಯಕಾರಿ ತಿರುವಿನಲ್ಲಿ ಈ ಒಂದು ಕಂಟೈನರ್ ನಿಯಂತ್ರಣಕ್ಕೆ ಸಿಗದೆ 20ರಿಂದ 30 ಅಡಿ ಆಳದ ಕಂದಕಕ್ಕೆ ಉರುಳಿದೆ. ಈ ಒಂದು ಸಂದರ್ಭದಲ್ಲಿ ಕಂಟೈನರ್ನ ಒಳಗಡೆ ಇದ್ದಂತ ಇಬ್ಬರು ಕಾರ್ಮಿಕರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿ ಒಳಗಡೆ ಒಂದು ಅಪಘಾತ ಆಗಿ ಅದರಲ್ಲಿ ಇಬ್ಬರು ಡೆತ್ ಆಗಿದ್ದಾರೆ. ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಿಂದ ಬೃಹತ್ ಯಂತ್ರವನ್ನು ತಗೊಂಡು ಆರೋಹಳ್ಳಿಗೆ ಹೋಗಬೇಕಾದ್ರೆ ಒಂದು ದೊಡ್ಡ ಟರ್ನಿಂಗ್ ಇತ್ತು. ಆ ಟರ್ನಿಂಗ್ನಲ್ಲಿ ಆ ಗಾಡಿ ಕಂಟ್ರೋಲ್ ಸಿಗದೆ ಅದು ರಸ್ತೆಯಿಂದ ಕೆಳಭಾಗದ ಸುಮಾರು ಒಂದು 25-30 ಅಡಿ ಆಳದ ಗುಂಡಿಗೆ ಲಾರಿ ಉರುಳಿ ಬಿದ್ದಿದೆ. ಇದರಿಂದಾಗಿ ಜಾರ್ಖಂಡ್ ಮೂಲದ ಶ್ರೀಮಾನ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ಮತ್ತು ಶ್ರೀನಿವಾಸ್ ಅಂತ ಹೇಳುವಂತಹ ಚಾಲಕ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಇನ್ನು 6ರಿಂದ 7 ಜನರಿಗೆ, ಇದರೊಳಗಡೆ ಇದ್ದಂತಹ 7 ಜನರಿಗೆ ಇಂಜುರಿ ಆಗಿದೆ. ಅವರೆಲ್ಲರನ್ನೂ ಚಿಕಿತ್ಸೆಗಾಗಿ ಜಿಗಣಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ.
ಇದ್ರ ಬಗ್ಗೆ ತನಿಖೆಯನ್ನು ಪ್ರಕರಣ ನೋಂದಾಯಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ.
ಹೀಗೆ ಬೃಹತ್ ಗಾತ್ರದ ಕಂಟೈನರ್ ಉರುಳಿ ಬಿದ್ದಿರುವಂತದ್ದು, ಹಾಗೆ ಈ ಒಂದು ರಸ್ತೆಗೆ ಹಾಕಿರುವಂತಹ ಬ್ಯಾರಿಕೇಡ್ಗಳು ಕೂಡ ಇಲ್ಲಿ ಅಪಾಯ ಎಷ್ಟು ಮಟ್ಟಿಗಿದೆ ಎನ್ನುವಂಥದ್ದು ಮನದಟ್ಟಾಗುತ್ತದೆ. ಈ ಒಂದು ಅಪಾಯಕಾರಿಯಾದಂತಹ ತಿರುವಿನಲ್ಲಿ ಈ ಕಂಟೈನರ್ ಬಿದ್ದಿದೆ. ಇದರ ಅಡಿಯೇ ಕಂಟೈನರ್ನ ಒಳಗಡೆ ಇದ್ದಂತ ಆಂಧ್ರ ಪ್ರದೇಶ ಮೂಲದ ಮತ್ತು ಜಾರ್ಖಂಡ್ ಮೂಲದ ಇಬ್ಬರು ಕೂಲಿ ಕಾರ್ಮಿಕರು ಮೃತಪಟ್ಟಿರುವಂತಹ ದಾರುಣ ಘಟನೆ ನಡೆದಿದೆ. ಘಟನೆಗೆ ಸಂಬಂಧಿಸಿ ಇಲ್ಲಿನ ಪ್ರತ್ಯಕ್ಷದರ್ಶಿ ಸ್ಥಳೀಯ ನಿವಾಸಿ ತನ್ನ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಇದು ಹೆವಿ ಟರ್ನಿಂಗ್ ಇದೆ. ಗಾಡಿ ಬೆಳಗ್ಗೆ ಗಾಡಿ ಬಂದಿದೆ. ಗಾಡಿ ಬಂದ್ಬಿಟ್ಟು ಇಲ್ಲಿ ಟರ್ನಿಂಗ್ ಅಲ್ಲಿ ಕಂಟ್ರೋಲ್ ಸಿಗದಿಲ್ಲ, ಅಪ್ಸೈಡ್ ಆಗಿದೆ. ಇಬ್ರು ಡೆತ್ ಆಗಿದ್ದಾರೆ. ಇನ್ನು 4 ಜನ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಿದ್ದಾರೆ. ವಿಜಯ್ ಅಂದ್ಬಿಟ್ಟು ಜಿಗಣಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಈ ಟರ್ನಿಂಗ್ ತುಂಬಾನೇ ತೊಂದರೆ ಇದೆ, ತುಂಬಾ ಅಂದ್ರೆ ತುಂಬಾನೇ ತೊಂದರೆ ಇದೆ. ಇವತ್ತೆಲ್ಲ ಸುಮಾರು ಆಕ್ಸಿಡೆಂಟ್ಗಳಾಗಿದೆ. ಸುಮಾರು ಮೇಕೆ ಕುರಿ ಎಲ್ಲ ಹತ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಟರ್ನಿಂಗ್ ಅಲ್ಲಿ ಹೆವಿ ಟರ್ನಿಂಗ್ ಇರೋದ್ರಿಂದ ಗಾಡಿ ಸ್ಪೀಡಾಗಿ ಬರ್ತವೆ. ಯಾರನ್ನ ಜನ ಯಾರನ್ನ ಬಂದ್ರೆ ಅವ್ರಿಗೂ ಕಂಟ್ರೋಲ್ ಸಿಗಲ್ಲ. ಮತ್ತೆ ಗಾಡಿಗಳು ಯಾರನ್ನ ಬಂದ್ರೆ ಗಾಡಿಗಳು ಹತ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತೆ ದನ ಕುರಿ ಅಂತೂ ಲೆಕ್ಕಕ್ಕೆ ಇಲ್ಲ, ಎಷ್ಟು ಗಾಡಿಗಳು ಸತ್ತೋಗಿದೆ, ದನ ಕುರಿ ಸತ್ತಿದ್ದವು ಲೆಕ್ಕನೇ ಇಲ್ಲ. ಇವತ್ತು 6 ಜನ ಇದ್ರು ಟೋಟಲ್. 6 ಜನದಲ್ಲಿ ಇಬ್ಬರು ಡೆತ್ ಆಗಿದ್ದಾರೆ. ಇನ್ನು 4 ಜನಕ್ಕೆ ತುಂಬಾ ಗಂಭೀರವಾಗಿ ಏಟಾಗೈತೆ, ಎಲ್ಲ ಹಾಸ್ಪಿಟಲ್ ಇದ್ದಾರೆ. ಕೆಳಗಡೆ ಗಾಡಿ ಕೆಳಗಡೆ ಸಿಕ್ಕಾಕೊಂಡಿದ್ರು. ಮತ್ತೆ ಕ್ರೈನ್ ಬಂದು ಮೇಲಕ್ಕೆ ಎತ್ತಿ ಆಮೇಲೆ ಅವ್ರು ಡೆಡ್ ಬಾಡಿಗಳು ಎತ್ಕೊಂಡು ಎರಡು ಕ್ರೈನ್ ಬಂದಿದೆ. ಎರಡು ಕ್ರೈನ್ ಬಂದ್ಬಿಟ್ಟು ಎರಡು ಡೆಡ್ ಬಾಡಿ ಎತ್ಕೊಂಡು ಹೋಗಿದ್ದಾರೆ. ಅಲ್ಲಿ ಪೊಲೀಸರು ಅದು ಭೂಮಿ ಒಳಗೆ ಕೊರೆಯೋ ಮಿಷಿನ್ ಒಳಗಡೆ ಹಾಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಅವರೆಲ್ಲ ಬಂದು ಎಲ್ಲ ನಾವು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೊರಟೋಗಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.